ಸ್ನೇಹಿತರೆ, ನಾನು ನಿಮ್ಮ ದೇವರಾಜ್. ನಾವಿವತ್ತು ಬಂದಿದ್ದೀವಿ ಕನಕಗಿರಿಯ ಒಂದು ವಿಶೇಷ ಸ್ಥಳಕ್ಕೆ ಬಂದಿದ್ದೀವಿ. ಈ ಜಾಗ ಯಾವುದು ಅಂತಂದೇಳಿ ನಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಏನಕ್ಕೆ ಬಂದಿದ್ದಪ್ಪ ಅಂತಂದರೆ, ಇದು ಅತ್ಯಂತ ಪುರಾತನವಾದ ಸ್ಥಳ. ಸೊ ಈ ಸ್ಥಳದಲ್ಲಿ ನಾವಿವತ್ತು ಕ್ಲೀನ್ ಡ್ರೈವ್ ಮಾಡೋಣ ಅಂತೇಳಿ ನಮ್ಮ KYTC ಮತ್ತು ಲಿವ್ ವಿತ್ ಹ್ಯುಮ್ಯಾನಿಟಿ ತಂಡದಿಂದ ಬಂದಿದ್ದೀವಿ. ಸೊ ಇಲ್ಲಿ ಯಾವ ರೀತಿ ಇದೆ, ನಾವೇನೇನು ಮಾಡ್ತೀವಿ, ಪ್ರತಿಯೊಂದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ನೋಡ್ತಾ ಇರಿ. ಸೊ ಬನ್ನಿ ನೋಡೋಣ ಯಾವ ಥರ ಇದೆ ಆ ಜಾಗ ಅಂತಂದೇಳಿ ಬನ್ನಿ. ಸೊ ಇಲ್ಲಿ ನೀವು ಇಲ್ಲಿ ನೋಡ್ತಿರ್ಬೋದು ಯಾವ ಥರ ಇದೆ ಅಂತಂದೇಳಿ. ಅಣ್ಣ ಮೆತ್ತಗೆ. ಸೊ ಇದೇ ಜಾಗ ನಾವಿವತ್ತು ನಮ್ಮ ತಂಡದಿಂದ ಕ್ಲೀನ್ ಮಾಡೋಕೆ ಹೊರಟಿರೋ ಜಾಗ. ಸೊ ಸುಮಾರು ನಾವು ಒಂದು 15ರಿಂದ 20 ಜನ ಇದ್ದೀವಿ. ಸೊ ಈ ಜಾಗವನ್ನ ಇವತ್ತು ಎಸ್. ಆರ್ ನಾಯ್ಕ ಇಲ್ಲಿ ಯಾಕೆ ಎಳಿಬೇಕು ನೋಡಿ ಹಿಂದಕ್ಕ ತಗ. ಆರ್ ನಾಯ್ಕ.